ಕಾಲಜ್ಞಾನ ಶುಭಕೃತನಾಮ ಸಂವತ್ಸರ ಮುಂಗಾರಿ ಮಳೆ ಆಗಿ ಫಲವಾಗಿ ಬೆಳೆಗಳು ಹೆಚ್ಚು ಬೆಳೀತಾವ ಹಿಂಗಾರಿ ಮಧ್ಯಮ ಫಲ ಐತೆ ಆದರೂ ಕಂಪ್ಲಿ ದೇಶಕ್ಕ ಬರ ಐತೆ ಹ ಅತಿವೃಷ್ಟಿ ಅನಾವೃಷ್ಟಿ ಜಾಸ್ತಿ ಐತೆ ಅದಕ್ಕೆ ದೇಶದೊಳಗ ಅಹಂಕಾರ ಹೆಚ್ಚಾಗಿ ಕೆಟ್ಟ ಪರಿಣಾಮ ಬೀರುತ್ತೆ ದೇಶದೊಳಗ ಕೈ ಬೆಳೆ ಒಡೆದಾವು ಕಣ್ಣೀರ ಹೋದ್ರೆ ಅವು ಗೂಡಾರ್ಥ ಕೆಲವೊಂದು ಕಡೆ ತಂತ್ರ ಅತಂತ್ರ ಆಗತ್ತೆ ಅಂತ ಹೇಳಿ ನಮ್ಮ ಮತ್ತೆ ಜಗತ್ತಿನ ಅಧಿಕ ಪಾಪ ಹೆಚ್ಚಾಗಿ ಪುರುಷನ ಆಟ ಬಹಳ ಕೆಟ್ಟ ಐತಿ ಮುಂದೆ ಪುರುಷನ ಆಟ ಬಹಳ ಕೆಟ್ಟೈತಿ ಐತಿ ಪಡವರ ದಿಕ್ಕಿಗೆ ತ್ರಾಸ ಐತಿ ಪಡವ ದಿಕ್ಕಿಗೆ ತ್ರಾಸ ಐತಿ ಜೋಳ ಕಡ್ಲಿ ಕಾಳು ಬೆಳೆ ರಸವರ್ಗಗಳು ಬೆಳೆದು ಸಹಿತ ಕಣ್ಣು ಮಂಡಲ ಐತೆ ನಮ್ಮುತ್ತೆ ಉತ್ತರ ದಿಕ್ಕಿನ ಮುಂದೆ ಮುರಿದು ಕದಿತು ನೀತಿಯಿಂದ ನಿಜ ರೂಪ ತೋರದೈತೇಳಿ ನಮ್ಮ ದೇಶದಲ್ಲಿ ಶಾಂತಿ ಸೌಹಾರ್ದತೆ ಕೊರತೆ ಐತೆ ಪೀತ ನಾಶ ಮತ್ತೆ ಐದು ಸಾರಿ ಪೀತ ನಾಶ ಆದೀತ ಭೂಕಾಂತಿ ನಡೀತ ಗಾಳಿ ಸುನಾಮಿ ಆದೀತ ಏಪ್ರಿಲ್ ನಿಂದ ಆಗಸ್ಟ್ ದಲ್ಲಿ ಪಾಪ ಕೈ ಮೀರಿ ಹೋಗತಂತೆ ಏಪ್ರಿಲ್ ನಿಂದ ಆಗಸ್ಟ್ ಪಾಪ ಕೈ ಮೀರಿ ಹೋಗತಿ ಮುಂದ ಸೃಷ್ಟಿ ಮುಂದ ದುಃಖ ನಷ್ಟ ಲೋಕಕ್ಕ ಬಹಳ ಕಷ್ಟ ಐತಂತೇಳಿ ಮತ್ತೆ ಯುರೋಪ್ ಅಮೇರಿಕಾ ಇರಾನ್ ರಷ್ಯಾ ತಾ ಮುಂದು ನೀ ಮುಂದು ಅಂತೇಳಿ ಜಗಳ ಕಲ ಇಲ್ಲಿ ಹೆಚ್ಚಾಗತ್ತಂತೇಳಿ ನಮ್ಮ ಮುತ್ಯ ಅಸೂಯೆ ಕಲಹ ಹೆಚ್ಚಾಗಿತ್ತು ಏಳಾನೆ ಮಳಿ ಎಂಟಾನೆ ಬೆಳಿ ಓಂ ಹರಿ ಹಾವಿನ ಗಂಡ ಉರಿಯೋ ಕಿಚ್ಚಿನ ಗಂಡ ಹಂಡ ಆರೂರು ಗಂಡ ಹಣ್ಣು ಮುಸುಗಾರ ಗಂಡ ತುಂಡ ಜನಿವಾರ ಗಂಡ ಕೊಟ್ಟು ಕುದಿಯೋರ ಇಟ್ಟ ಇಟ್ಟಂಸವರ ಗಂಡ ವಿಧಿ ಗಂಡು ವಿಲಾಸದ ಗಂಡ ಗಾಳಿ ಗಂಡು ಧೂಳಿ ಗಂಡ ಅಡಿಬಳ್ಳಿ ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ದುಡುಗ ಮನೆ ಜೊತೆ ಕೊಲ್ಲುತ್ತ ಬರ್ತಾನೆ ಒಡೆಯದ ಗೌ ಪರಕ್ರಮೆ ಏಕ್ ಲಾಖಿ ಹಸಾರ ಜಂಗ್ ಊರು